ಎರಡು ಸಾವಿರ ಇಪ್ಪತ್ತಾರು ಕಟಕ ರಾಶಿಯವರಿಗೆ ಪುನರ್ಪ್ರಾರಂಭ, ಬೆಳವಣಿಗೆ, ಮಾನಸಿಕ ಸಮಾಧಾನ ಮತ್ತು ಕುಟುಂಬ, ವೃತ್ತಿ ಸಮತೋಲನದ ವರ್ಷ. ನಿಮ್ಮ ಒಳಶಕ್ತಿ, ಸಹನೆ ಮತ್ತು ಭಾವನಾತ್ಮಕ ಬಲ ಈ ವರ್ಷ ಹೆಚ್ಚುತ್ತದೆ. ಆಲೋಚಿಸಿ ಮಾಡಿದ ನಿರ್ಧಾರಗಳು ಯಶಸ್ಸು ತರುತ್ತವೆ. ಉದ್ಯೋಗ, ವೃತ್ತಿ. ವರ್ಷದ ಮೊದಲ ನಾಲ್ಕು ತಿಂಗಳು ಪ್ರಗತಿ, ಬಡ್ತಿ, ಹೊಸ ಸ್ಥಾನ ಅಥವಾ ಹೊಸ ಅವಕಾಶಗಳು. ಆಗಸ್ಟ್ ನಂತರ ಪ್ರಾಜೆಕ್ಟ್ಗಳಲ್ಲಿ ಸ್ಥಿರತೆ ಮತ್ತು ಮೇಲಾಧಿಕಾರಿಗಳಿಂದ ಮೆಚ್ಚುಗೆ. ಉದ್ಯೋಗ ಬದಲಾವಣೆ ಯೋಚಿಸುತ್ತಿರುವವರಿಗೆ ಮೇ, ಜುಲೈ ಶುಭ ಸಮಯ. ಕ್ರಿಯೇಟಿವ್, ಶಿಕ್ಷಣ, ವೈದ್ಯಕೀಯ, ನಿರ್ವಹಣೆ, ರಿಯಲ್ ಎಸ್ಟೇಟ್, ಬಿಸಿನೆಸ್ ಕ್ಷೇತ್ರದಲ್ಲಿ ಬೆಳವಣಿಗೆ. ಸ್ವಂತ ವ್ಯವಹಾರ ಆರಂಭಿಸಲು ವರ್ಷಾಂತ್ಯ ಅತ್ಯುತ್ತಮ. ಆರ್ಥಿಕ ಸ್ಥಿತಿ. ಹಣಕಾಸಿನಲ್ಲಿ ಎರಡು ಸಾವಿರ ಇಪ್ಪತ್ತಾರು ಮಿಶ್ರ ಉತ್ತಮ ವರ್ಷ. ವರ್ಷದ ಮೊದಲಾರ್ಧದಲ್ಲಿ ಖರ್ಚುಗಳು ಹೆಚ್ಚು, ಆದರೆ ಜೂನ್ ನಂತರ ಸ್ಥಿರ ಆದಾಯ ಹಾಗೂ ಲಾಭ. ಭೂಮಿ, ಮನೆ, ವಾಹನ ಹೂಡಿಕೆಗೆ ವರ್ಷಾಂತ್ಯ ಉತ್ತಮ. ಸಾಲ, ಬಾಕಿ ಕಡಿಮೆ ಮಾಡಲು ಜುಲೈ, ಸೆಪ್ಟೆಂಬರ್ ಉತ್ತಮ ಅವಕಾಶ. ಅನಿರೀಕ್ಷಿತ ವೆಚ್ಚಗಳಿಂದ ದೂರವಿರಿ. ಪ್ರೇಮ, ದಾಂಪತ್ಯ. ಅವಿವಾಹಿತರಿಗೆ ಮೇ, ನವೆಂಬರ್ ನಡುವೆ ಹೊಸ ಸಂಬಂಧದ ಅವಕಾಶ. ವಿವಾಹಿತರಿಗೆ ಕುಟುಂಬದಲ್ಲಿ ಸಂತೋಷ ಹೆಚ್ಚಾಗುತ್ತದೆ. ಮಧ್ಯ ವರ್ಷದಲ್ಲಿ ಸ್ವಲ್ಪ ಅಸಮಾಧಾನ ಸಂವಹನದಿಂದ ಸುಧಾರಿಸಬಹುದು. ದೂರದ ಸಂಬಂಧಗಳಿಗೆ ಎರಡು ಸಾವಿರ ಇಪ್ಪತ್ತಾರು ಪುನಃ ಬಲ ನೀಡುವ ವರ್ಷ. ಮದುವೆ ಯೋಚಿಸುತ್ತಿರುವವರಿಗೆ ಅಕ್ಟೋಬರ್, ಡಿಸೆಂಬರ್ ಅತ್ಯಂತ ಶುಭ. ಆರೋಗ್ಯ. ಸಾಮಾನ್ಯವಾಗಿ ಉತ್ತಮ, ಆದರೆ ಭಾವನಾತ್ಮಕ ಒತ್ತಡ ಮಧ್ಯ ವರ್ಷದಲ್ಲಿ ಹೆಚ್ಚಾಗಬಹುದು. ಜೀರ್ಣಕ್ರಿಯೆ, ಎದೆ ಭಾಗದ ಒತ್ತಡ, ನಿದ್ರೆ ಸಮಸ್ಯೆ ಸಾಮಾನ್ಯವಾಗಬಹುದು. ಯೋಗ, ಧ್ಯಾನ, ಈಜು ಉಪಕಾರಿ. ವರ್ಷಾಂತ್ಯದಲ್ಲಿ ಆರೋಗ್ಯ ಬಲವಾಗುತ್ತದೆ. ವರ್ಷಪೂರ್ತಿ ಸಲಹೆ. ಭಾವನೆಗಳಲ್ಲಿ ತುರ್ತು ನಿರ್ಧಾರ ತೆಗೆದುಕೊಳ್ಳಬೇಡಿ. ಹಣಕಾಸಿನಲ್ಲಿ ಯೋಜನೆ ಪಟ್ಟು ನಡೆದುಕೊಳ್ಳಿ. ಸಂವಹನವನ್ನು ಬಲಪಡಿಸಿ. ಕುಟುಂಬ, ವೃತ್ತಿ ಸಮತೋಲನ ಕಾಪಾಡಿಕೊಳ್ಳಿ.